ಹಾ, ಚಾಲು.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಇವತ್ತು ನಾವು Vijayapura ಮಹಾನಗರ ಪಾಲಿಕೆಯ ಒಂದು ಇದು ಬ್ಯಾಂಕ್ ಚೌಕದಿಂದ ರೈಲ್ವೆ ಸ್ಟೇಷನ್ ಹೋಗುವಂತ ಒಂದು ರಸ್ತೆಯಲ್ಲ ಇದ್ದೀವಿ. ಇವತ್ತು ಏನಪ್ಪ ಅಂತಂದ್ರೆ, ರೈಲ್ವೆ ಸ್ಟೇಷನ್ ಹೋಗೋ ಮಾರ್ಗದಲ್ಲಿ 14 ನಂಬರ್ ವಾರ್ಡ್ನಲ್ಲಿ ಒಂದು ಬೀದಿ ದೀಪಗಳನ್ನು ಹಾಕಿಲ್ಲ. ಆಟೋ ಜನಕ್ಕೆ ಒಂದೇ ಒಂದು ಬೀದಿ ದೀಪ ಹಾಕ್ಯಾರ ಅಲ್ಲಿ. ಯಾಕಪ್ಪ ಅಂತಂದ್ರೆ, ಈಗ ರಾತ್ರಿ 1 ಗಂಟೆಗೆ ಟ್ರೈನ್ ಹೋಗ್ತೈತಿ, ಆಮೇಲೆ 10 ಗಂಟೆ ಟ್ರೈನ್ ಹೋಗ್ತಾವ. ರಾತ್ರಿ ಹೆಚ್ಚಾಗಿ ಇಲ್ಲಿ ಪ್ರಯಾಣಿಕರು ಓಡಾಡ್ತಿರ್ತಾರ. ಅದರಿಂದ ಪ್ರಯಾಣಿಕರು ಯಾವುದೇ ರೀತಿ ಸುರಕ್ಷತೆ ಇಲ್ಲಿ ಇಲ್ಲ. ಯಾಕಪ್ಪ ಅಂತಂದ್ರೆ, ಇದು ಬಹಳ ಒಂದು ಡೇಂಜರ್ ಏರಿಯಾ ಐತಿ ಇದು. ಆದ ಕಾರಣ ನಾನು ಮಾನ್ಯ Vijayapura ಶಾಸಕರು ಮತ್ತು ನಮ್ಮ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಮಹಾನಗರ ಪಾಲಿಕೆ ಆಯುಕ್ತರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಆದಷ್ಟು ಬೇಗ ಈ ಒಂದು ರಸ್ತೆಗೆ ಬೀದಿ ದೀಪ ಅಳವಡಿಸಿ ಬೆಳಕಿನ ವ್ಯವಸ್ಥೆ ಮಾಡಬೇಕು. ಅದರಿಂದ ಅಪಘಾತ ತಪ್ತಾವ. ಮತ್ತು ಏನಪ್ಪ ಅಂದ್ರೆ, ಇಲ್ಲಿ ರಸ್ತೆ ಪೂರ ಸ್ವಲ್ಪ ತಗ್ಗು ದಿನ್ನಿರೋ ರಸ್ತೆಗಳು ಅದಾವ. ಮತ್ತು ರಾತ್ರಿ ಓಡಾಡಕ್ಕೆ ಕಷ್ಟ ಆಗೈತಿ. ಕೆಲವೊಂದು ಪ್ರಯಾಣಿಕರು ಒಬ್ಬಂಟಿ ಬರ್ತಿರ್ತಾರೆ ರೈಲ್ವೆ ಸ್ಟೇಷನ್ನಿಂದ. ಮತ್ತೆ ಹೆಚ್ಚಾಗಿ ಮಹಿಳೆಯರು, ವೃದ್ಧರು ಮತ್ತು ಯುವಕರು ಜಾಸ್ತಿ ಹೆಚ್ಚಾಗಿ ಜನರು ಜಾಸ್ತಿ ಇರ್ತದೆ ರಸ್ತೆಯಲ್ಲಿ. ಆದ ಕಾರಣ ಆದಷ್ಟು ಬೇಗ ತಾವುಗಳು ಈ ಬೀದಿ ದೀಪಗಳನ್ನು ಅಳವಡಿಸಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಮಲ್ಲು ಜಾಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ.